ನಮಸ್ಕಾರ ಗುರು, ನೀವು ನೋಡ್ತಿದ್ದೀರ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು 2024 RCB ತಂಡದ ಬಗ್ಗೆ ನಮ್ಮ ABD Villiers ಅವರು ಮಾತಾಡಿದ್ದಾರೆ ಅಂತ ಹೇಳಬೇಕು ಗುರು. ABD ಏನಂತ ಮಾತಾಡಿದಾರೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಡೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಗುರು. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. Tata IPL 2024 ನಮ್ಮ RCB ತಂಡ ತುಂಬಾ ಬಲಿಷ್ಠ ಆಗಿದೆ ಅಂತಂದರೆ ತಪ್ಪಾಗಲ್ಲ ಅಂತ ಹೇಳಬೇಕು. ಬ್ಯಾಟಿಂಗಲ್ಲಾಗಿರ್ಬೋದು, ಬೌಲಿಂಗಲ್ಲಾಗಿರ್ಬೋದು, ಆಲ್ರೌಂಡರ್ಸಲ್ಲಾಗಿರ್ಬೋದು, ತುಂಬಿ ತುಳುಕ್ತಿರ್ತಾರೆ ಈ ವರ್ಷ RCB ತಂಡ ಅಂತ ಹೇಳಬೇಕು. ಪ್ಲೇಯಿಂಗ್ನಲ್ಲಿ ಯಾರಿಗೆ ಚಾನ್ಸ್ ಕೊಡೋಣ ಅಂತ ಮ್ಯಾನೇಜ್ಮೆಂಟ್ಗೆ ಕನ್ಫ್ಯೂಸ್ ಆಗಬೇಕು. ಆ ರೀತಿ ಪ್ರಾಕ್ಟೀಸಲ್ಲೂ ಕೂಡ ಬೆಂಕಿಯಾಗಿ ಆಡ್ತಾರೆ. ಆ ರೀತಿ ಬೆಂಚಲ್ಲಿ ಕೂಡ ಬೆಂಚ್ ಅಂತ ಆ ರೀತಿ ಇರುತ್ತೆ RCB ತಂಡದ ಈ ವರ್ಷ 2024 ಅಂದರೆ ತಪ್ಪಾಗಲ್ಲ ಅಂತ ಹೇಳ್ತೀನಿ ಗುರು. ನೀವಂದ್ರೆ ಕಳ್ಸ ಕಮೆಂಟ್ ಮಾಡಿ ಗುರು. ಈ ವರ್ಷ ಬೆಸ್ಟ್ ಆಕ್ಷನ್ ಮಾಡಿದೆ ಅನ್ನೋಕ್ಕಿಂತ ಇಂಜುರಿ ಆಗಿರೋ ಪ್ಲೇಯರ್ಸ್ಗಳು ಚೆನ್ನಾಗಿದ್ದಾರೆ ಅನ್ನೋದೇ ನಮಗೆ ಮೇನ್ ಪಾಯಿಂಟ್ ಅಂತ ಹೇಳಬೇಕು. ಹೋದ ರಜತ್ ಪಾಟೀದಾರ್ ಇರ್ತಿಲ್ಲ, will Jacks ಇತ್ತಿಲ್ಲ ಅಂತ ಹೇಳಬೇಕು. ಇವರಿಬ್ಬರೇ ಇದ್ದಿತ್ತು ಅಂತಂದರೆ ಕಳೆದ ವರ್ಷಕ್ಕೆ ಬ್ಯಾಟಿಂಗ್ ಏನಪ್ಪ ಇನ್ನೂ ಬಲ ಬಂದಿರ್ತದೆ RCB ತಂಡಕ್ಕೆ ಅಂತ ಹೇಳ್ತೀನಿ ಗುರು. ನೀವಂತ ಕನ್ಸ ಕಮೆಂಟ್ ಮಾಡಿ. ABD ಅಂತ ಹೇಳಿದ್ರಪ್ಪ ಅಂತಾರೆ, ಈ ವರ್ಷ RCB ತಂಡ ತುಂಬಾ ಬಲಿಷ್ಠ ಆಗಿದೆ. ಈ ವರ್ಷ ಕಪ್ಪಲ್ಲಿ ಯಾವುದೇ ಡೌಟ್ ಇಲ್ಲ ಅಂತ ಹೇಳಬೇಕು. RCB ಪ್ಲೇಯರ್ಸ್ಗಳು ಯಾರು ಕೂಡ ಇಂಜುರಿ ಆಗಲಿಲ್ಲ ಅಂತಾರೆ, ಇನ್ನೂ ಕೂಡ ಬಲಿಷ್ಠ ಆಗಿರುತ್ತೆ RCB ತಂಡ ಅಂತ ಹೇಳಬೇಕು. ಯಾಕಂದರೆ ಅಂಥ ಫಾರ್ಮಲ್ಲಿ ಇದ್ದಾರೆ ವಿರಾಟ್ ಕೊಹ್ಲಿ ಆಗಿರ್ಬೋದು, Du Plessis, Maxwell, Will Jacks, Cameron Green ಮತ್ತು ಸಿರಾಜು ಬೌಲಿಂಗಲ್ಲಿ ಸುಮಾರು ಜನ ಎಲ್ಲ ಆಟಗಾರರು ಕೂಡ ಫಾರ್ಮಲ್ಲಿದ್ದಾರೆ RCB ಪ್ಲೇಯರ್ಸ್ಗಳು ಅಂತ ಹೇಳಬೇಕು. ಇದು ತುಂಬ ಖುಷಿ ಆಗುತ್ತೆ RCB ತಂಡಕ್ಕೆ ಮತ್ತು ನನಗೂ ಅಂತ ಹೇಳಬೇಕು. ಈ ವರ್ಷ RCB cup ಹೊಡೆದೇ ಹೊಡಿತೀನಿ, ನಾನು ನೋಡೇ ನೋಡ್ತೀನಿ. ವಿರಾಟ್ ಕೊಹ್ಲಿ ಇದ್ದಾಗಲೇ ಕಪ್ ಹೊಡಿತು RCB ತಂಡ ಅಂತ ABD ಹೇಳಿದ್ರು ಗುರು. ನೀವು ಅದರ ಕನ್ಸ ಕಮೆಂಟ್ ಮಾಡಿ. ಸಿಗೋದು ಎಷ್ಟು ತಡ ಬಾಯ್ ಬಂದು ನಮಸ್ಕಾರ. ಜೈ RCB. ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ.